ಇಲ್ಲ, ನಾನು ತೀರ್ಮಾನ ಮಾಡಿದ್ದೀನಿ, ಇನ್ನು ಚುನಾವಣೆಗೆ ನಿಲ್ಬಾರ್ದು ಅಂತ.
ಜನ
ಆಯ್ತಪ್ಪ, ನೀನ್ ಹೇಳ ನೀನ್ ಹೇಳ್ದ ನಿಂತ್ಕೊಳ್ಳಕ ನನಗೆ
ಅಲ್ಲ, ನಾನು ಜನ ಅಷ್ಟೊಂದು
ನನಗೆ ನನಗೆ ಈ ಈಗ ಎಪ್ಪತ್ತೇಳು ವರ್ಷ ನನಗೆ, ಇನ್ನೂ ನಾಲ್ಕು ವರ್ಷ ಟೈಮ್ ಇದೆ. ನಾಲ್ಕು ವರ್ಷ ಟೈಮ್ ಅಂತಂದ್ರೆ ಎಂಬತ್ತೊಂದು ಎಂಬತ್ತೆರಡು ಆಗ್ಬಿಡ್ತದೆ. ಮತ್ತೆ ಆರೋಗ್ಯನೂ ಇರೋದಿಲ್ಲ, ಮತ್ತೆ ಹರ್ಷ ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ, ವಿತ್ ಎಂಥೂಸಿಯಸಮ್ ಕೆಲಸ ಮಾಡೋಕ್ಕಾಗತ್ತಾ? ಸಾಕು. ಈಗಾಗಲೇ ನನಗೆ ಎಂಬತ್ತ ಎಷ್ಟು
ಎಂಬತ್ಮೂರು ಎಂಬತ್ಮೂರು ಎಪ್ಪತ್ತೆಂಟು
ಇಪ್ಪತ್ತೆಂಟಕ್ಕೆ ಎಂ ಎಂಬತ್ತೆರಡು ವರ್ಷ ಆಯ್ತಾ ಬರ್ತದೆ, ಮತ್ತೆ ಐವತ್ತು ವರ್ಷ ಆಗುತ್ತೆ
ರಾಜಕೀಯ.
ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗುತ್ತೆ, ನೈನ್ಟೀನ್ ಸೆವೆಂಟಿ ಏಯ್ಟ್.
ಮತ್ತೆ ಇವಾಗ ಕಾಣಲ್ವಲ್ಲ ಎಪ್ಪತ್ತೆಂಟು?
ಇರ್ಬೋದು, ನನಗೆ ವಯಸ್ಸಿನ ಅನುಭವ ಆಗೋದು ಯಾರಿಗೆ? ನಿನಗೂ ನನಗೂ.
ಎನರ್ಜಿ ಇದೆ.
ಕೆ ಪಿ ಎಸ್ ಸಿ ಹಗರಣ ಅದು ಆಧುನಿಕ ತಂತ್ರಜ್ಞಾನ ಇದ್ರು ಸಹ ಕಳ್ತನ ಆಗೈತೆ ಕಡತಗಳು ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟವ್ರೆ ಈ ಸರ್ಕಾರದಲ್ಲಿ.
ನೋಡೋಣ, ನಾನು ನೋಡಿಲ್ಲ. ಈಗ ಈಗ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಕರೆದು ಮಾತಾಡಿಲ್ಲ, ಕರೆದು ಮಾತಾಡ್ತೀನಿ.
ಸರ್, ಜಾಸ್ತಿ ಮೈಸೂರು ಭಾಗನೇ ಸಿಎಂ ಅವರು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ.
ಮುಗಿಸ್ಬಿಟ್ಟು ಆ ಕಡೆ ಬೇರೆ ಕಡೆ ಹೋಗೋಣ. ನಾಳೆ ಚಿತ್ರದುರ್ಗ ಹೋಗ್ತೀನಿ, ಮೈಸೂರ
ನಾಮಿನೇಷನ್ ಬರಲ್ವಾ ಸರ್?
ನಾಳೆ ಮೈಸೂರು ಮತ್ತೆ ಚಾಮರಾಜನಗರ.
ನಾಳಿದ್ದು ಇರ್ತೀನಲ್ಲೇ ಇಲ್ಲೇ.
ಓಕೆ, ನಾಳಿದ್ದು ನಾಳೆ ಅಂತಿದ್ರೆ ನಾಳೆ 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 ಅನ್ಕೊಂಡ್ಬಿಟ್ಟು
ನಾಳೆ ನಾಳೆ ಕೆ ಆರ್ ಕಾನ್ಸ್ಟಿಟ್ಯೂಯನ್ಸಿ ಅಲ್ಲ, ಕೆ ಆರ್ ಅಲ್ಲ,
ನಾಮಿನೇಷನ್ ಚಾಮರಾಜನಗರ ನಾಮಿನೇಷನ್.
ಚಾಮರಾಜನಗರ.
ಹನ್ನೊಂದು ಗಂಟೆಗೆ ನಾಮಿನೇಷನ್.
ಹನ್ನೊಂದು ಗಂಟೆಗೆ ನಾಮಿನೇಷನ್.
ಮಧ್ಯಾಹ್ನ.
ಅದಾದ್ಮೇಲೆ ಮಧ್ಯಾಹ್ನ ಒಂದೂವರೆ ಗಂಟೆಗೆ ಇಲ್ಲಿ ನಾಮಿನೇಷನ್. ಎರಡೂ ಕಡೆ ಇರ್ತೀನಿ.
ಓಕೆ.
ಅದು ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ತೀನಿ.
Yes sir.
ಏನ್ ಮಾಡ್ಲಿ ಹೇಳು?
ಇರಿ ಸರ್, ನಮ್ಗೆ ನೀವಿದ್ರೆ ಸಂತೋಷ ನಮಗೆ. ನೀವಿದ್ರೆ ಸಂತೋಷ.
ಮೈಸೂರಿನಲ್ಲಿ ದಿನ ಇರಕ್ಕಾಗಲ್ಲ, ಬೇರೆ ಕಡೆ.
ಸರ್, ಸ್ಟಾರ್ ಕ್ಯಾಂಪೇನರ್ಸ್ ಯಾರು?
ಬಟ್ ಬಹಳ ಕೂಲ್ ಆಗಿದ್ದೀರಾ ಸರ್, ಬಹಳ ಕೂಲ್ ಆಗಿದ್ದೀರಿ, ಆರಾಮ.
ಸಿ, ನಾನು ಯಾವಾಗಲೂ ಕೂಡ ಆತಂಕ ಇದ್ರೆ ತಾನೆ ಟೆನ್ಷನ್ ಇರ್ತದೆ. ಆತಂಕನೇ ಇಲ್ಲಿ ಹೆಂಗ್ ಟೆನ್ಷನ್ ಆಗುತ್ತೆ? ಹ?
ಇದು ಮಾನವೀಯ ಸಂದೇಶದ ಜನವಾಹಿನಿ.